Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಅದಿತಿಗೆ ಸ್ವರ್ಣಬಿಂದು ಪ್ರಾಶನ ಹಾಕ್ಸ್ತೀರಾ? ಅದಿತಿಗೆ ಸ್ವರ್ಣಬಿಂದು ಪ್ರಾಶನ ಹಾಕ್ಸಿದ್ದೀರಾ? ಆ್ಯಂಡ್ ಸ್ವರ್ಣಬಿಂದು ಪ್ರಾಶನ ಮಗುಗೆ ಹಾಕಿಸ್ಬಹುದಾ? ಈ ರೀತಿ ಸಾಕಷ್ಟು ಪ್ರಶ್ನೆಗಳು ನನ್ನ ಪರ್ಸ್ನಲ್ ಡಿ ಎಮ್ಗೆ ಮತ್ತು ನಾರ್ಮಲ್ ಕಮೆಂಟ್ಸ್ಗೆ, ಅಂತಂದರೆ ಯೂಟ್ಯೂಬ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದಾಗ ಕಮೆಂಟಲ್ಲಿ ನನಗೆ ರಿಸೀವ್ ಆಗ್ತಾನೆ ಇತ್ತು. So let me do a clarity video. ಅಂತಂದರೆ ಅದಿತಿಗೆ ಹಾಕ್ಸಿದೀವಾ ಇಲ್ವಾ, ಅಥವಾ ಹಾಕ್ಸಿದ್ರೆ ಒಳ್ಳೇದಾ, ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಸ್ವರ್ಣ ಬಿಂದು ಪ್ರಾಶನ ಅಂತಂದ್ರೆ ಏನು, ಯಾಕೆ ಹಾಕಿಸ್ಬೇಕು, ಯಾವತ್ತು ಹಾಕಿಸ್ಬೇಕು, ಇದನ್ನ ನಾವೇ ಮನೆಯಲ್ಲಿ ತಂದಿಟ್ಕೊಂಡು ಹಾಕಬಹುದಾ, ಈ ರೀತಿ ಸಾಕಷ್ಟು ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವೆಶನ್ಸ್ನ ನಾನು ಈ ವಿಡಿಯೋದಲ್ಲಿ ಅಡ್ರೆಸ್ ಮಾಡ್ತಾ ಇದ್ದೀನಿ. So let's start the video. It's all about ಸ್ವರ್ಣ ಬಿಂದು ಪ್ರಾಶನ. ಮೊದಲಿಗೆ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸ್ವರ್ಣ ಬಿಂದು ಪ್ರಾಶನ ಅಂತಂದ್ರೆ ಏನು. ಸ್ವರ್ಣ ಅಂತಂದ್ರೆ ಹೆಸರಲ್ಲೇ ಇರೋ ಹಾಗೆ ಸ್ವರ್ಣ ಅಂತಂದ್ರೆ ಚಿನ್ನ. ಎಸ್, ಸ್ವರ್ಣ ಅಂತಂದ್ರೆ ಚಿನ್ನ, ಬಿಂದು ಅಂತಂದ್ರೆ ಒಂದೇ ಒಂದು ಒಂದು ಡ್ರಾಪ್ ಅಂತ ಹೇಳ್ತೀವಲ್ಲ, ಸೊ ಒಂದು ಡ್ರಾಪ್ ಅಷ್ಟು ಚಿನ್ನನ ಒಂದು ಡ್ರಾಪ್ ಅಷ್ಟು ಕೊಡುವುದು ಸ್ವರ್ಣ ಬಿಂದು ಅಂತ. ಪ್ರಾಶನ ಅಂತಂದ್ರೆ ನರಿಶ್ಮೆಂಟ್, ಪುಷ್ಟಿ, ಅದರಿಂದ ತುಂಬಾ ಒಂದು ಒಂದು ಶಕ್ತಿ ಕೊಡುವಂತಹದ್ದಿರುತ್ತೆ. ಕೊಡೋದು ಪ್ರಾಶನ ಅಂತಂದ್ರೆ ಕೊಡೋದು ಅಂತ. ಸೊ ಸೊ ಇದನ್ನ ಸ್ವರ್ಣಬಿಂದು ಪ್ರಾಶನ. ಸ್ವರ್ಣಬಿಂದು ಪ್ರಾಶನ ಅಂತ ನಮ್ಗೆ ಅರ್ಥ ಆಯ್ತು. ಸ್ವರ್ಣಬಿಂದು ಪ್ರಾಶನದಲ್ಲಿ ಏನಿರತ್ತೆ ಅಂತ ತಿಳ್ಕೊಳ್ಳೋದಾದ್ರೆ, ಈಗ ಮುಂಚೆ ಅಂತಂದ್ರೆ ಇದು ಆಯುರ್ವೇದ ರೆಸಿಪಿ ಅಂತಂದ್ರೆ ಕಂಪ್ಲೀಟ್ ಆಯುರ್ವೇದ, ಕಂಪ್ಲೀಟ್ ಅಂತಂದ್ರೆ it's detailed about Ayurveda. ಇದು ಯಾವುದೇ ರೀತಿ ಇಂಗ್ಲಿಷ್ ಮೆಡಿಸಿನ್ ಅಲ್ಲ ಅಥವಾ ಆಲೋಪತಿ ಅಲ್ಲ. ಇದು ಇದು ಸಾವಿರಾರು ವರ್ಷಗಳಿಂದ ಇದು ನಡೆಸ್ಕೊಂಡು ಬಂದಿರುವಂತಹ ಒಂದು ಅಥವಾ ಪದ್ಧತಿ ಅಂತಾನೆ ಹೇಳ್ಬೋದು. ಈ ಒಂದು ಸುವರ್ಣ ಬಿಂದು ಪ್ರಾಶನದ ಪದ್ಧತಿ ಇದು. ಮುಂಚೆ ಹೇಗೆ ಕೊಡ್ತಿದ್ರು ಅಂತಂದ್ರೆ, ಸಾಣೆ ಕಲ್ಲಲ್ಲಿ ಶುದ್ಧವಾದ ಚಿನ್ನನ ತೇಯ್ದು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ತುಪ್ಪನ ಹಾಕಿ ಅದನ್ನ ಚೆನ್ನಾಗಿ ತೇದು ಈ ಉಂಗುರದ ಬೆರಳಲ್ಲಿ ಮಗುಗೆ ಬಾಯಿಗೆ ಕೊಡ್ತಿದ್ರು, ಅಂದ್ರೆ ಲೇಪನ ಮಾಡ್ತಾ ಇದ್ರು. ಇದನ್ನ ಡ್ರಾಪ್ಸ್ ರೀತಿಯಲ್ಲೂ ಕೊಡ್ತಿದ್ರು ಮತ್ತು ಲೇಹ್ಯದ ರೀತಿಯಲ್ಲೂ ಇಂದಿನ ಕಾಲದಲ್ಲಿ ಆಯುರ್ವೇದ, ಕಂಪ್ಲೀಟ್ ಆಯುರ್ವೇದ ಮೆಥಡ್ ಅಲ್ಲಿ ಈ ರೀತಿ ಮಾಡ್ತಿದ್ರು. ಆದ್ರೆ ಈಗ ಚಿನ್ನ it's very costly and ನಮಗೆ ಚಿನ್ನ ಮೆಟಲ್ ಸಿಗುವಂಥದ್ದು ಅಂದ್ರೆ ನಮಗೆ ಅಫೋರ್ಡ್ ಮಾಡೋದಕ್ಕೂ ಕಷ್ಟ ಆಗುತ್ತೆ ಅಲ್ಲ. ಪ್ರತಿ ದಿನ ಇರ್ಬೋದು ಅಥವಾ ಪ್ರತಿ ತಿಂಗಳು ಚಿನ್ನವನ್ನ ನಾವು ಮಕ್ಕಳಿಗೆ ನಾವು ಲೇಪನ ಮಾಡ್ಸೋದಿರ್ಬೋದು ಅಥವಾ ಪ್ರಾಶನ ಮಾಡ್ಸೋದಿರ್ಬೋದು ಕಷ್ಟ ಆಗ್ತಿರೋದ್ರಿಂದ ಈಗ ಈಗ ನಮಗೆ ಸಿಗುವಂತಹ ಒಂದು ಸ್ವರ್ಣಬಿಂದು ಪ್ರಾಶನದಲ್ಲಿ ಚಿನ್ನದ ಭಸ್ಮ ಇರುತ್ತೆ. ಅಂತಂದ್ರೆ ಚಿನ್ನನ ಚೆನ್ನಾಗಿ ಆ ಚೆನ್ನಾಗಿ ಸುಟ್ಟು ಅದರಲ್ಲಿ ಬರುವಂತಹ ಭಸ್ಮನ ತಗೊಂಡು, ಅಂತಂದ್ರೆ ಬೂದಿ ಅಂತ ಹೇಳ್ತೀವಲ್ಲ, ಸೊ ಆ ಭಸ್ಮನ ತಗೊಂಡು ಚಿನ್ನದ ಭಸ್ಮದ ಚಿನ್ನದ ಭಸ್ಮಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ತುಪ್ಪನ ಹಾಕಿ ಅದನ್ನ ಮಿಕ್ಸ್ ಮಾಡಿ ಡ್ರಾಪ್ ರೀತಿಯಲ್ಲಿ ನಮಗೆ ಈಗ ಸ್ವರ್ಣಬಿಂದು ಪ್ರಾಶನನ ಕೊಡ್ತಾರೆ. ಅದನ್ನ ನಾವು ಎಲ್ಲರೂ ಅದ ಅದನ್ನ ನಮಗೆ ಗೊತ್ತಿದೆ, ನಾವು ಅದನ್ನ ತಗೊಳ್ತಿದೀವಿ ಅಂತ. ಆದ್ರೆ ಇನ್ನೂ ಕೆಲವು ಒಂದು ಕೆಲವರು ಏನ್ ಫಾಲೋ ಮಾಡ್ತಿದ್ದಾರೆ ಅಂತಂದ್ರೆ, ಮನೆಗೇನೆ ಸ್ವರ್ಣಬಿಂದು ಪ್ರಾಶನನ ತಗೊಂಡು ಹೋಗಿ ಮಕ್ಕಳಿಗೆ ಡೈಲಿ ಹಾಕಬಹುದಾ ಅನ್ನುವಂತ ಪ್ರಶ್ನೆ ಕೆಲವರಲ್ಲಿದೆ. ಅದನ್ನ ನನಗೆ ಡಿ ಎಂ ಸಹ ಮಾಡಿದೀರಾ ಅಂಡ್ ಆಲ್ಸೋ ಕೆಲವರು ಅದನ್ನ ಫಾಲೋ ಸಹ ಮಾಡ್ತಿದ್ದೀರಾ. ಇದನ್ನ ಮಾಡಬಹುದಾ ಅಂತ ನಾನು ಲಾಸ್ಟ್ ಎಫ್ ಎ ಕ್ಯೂ ಅಂತಂದ್ರೆ ಫ್ರೀಕ್ವೆಂಟ್ಲಿ ಆಸ್ಕ್ ಕ್ವೆಶ್ಚನ್ ಒಂದು ಸೆಗ್ಮೆಂಟ್ ಅಲ್ಲಿ ನಾನು ಅದನ್ನ ಇನ್ಫಾರ್ಮ್ ಮಾಡ್ತೀನಿ ನಿಮ್ಗೆ, ಅದನ್ನ ಅಂದ್ರೆ ಅಡ್ರೆಸ್ ಮಾಡ್ತೀನಿ. ಸೊ ಇವಾಗ ನಾವು ಸ್ವರ್ಣಬಿಂದು ಪ್ರಾಶನ ಬಗ್ಗೆ ಮಾತಾಡ್ತಾ ಇದೀವಿ. ನಮ್ಗೆ ಇವಾಗ ಗೊತ್ತಾಯ್ತು, ಈಗ ಸ್ವರ್ಣಬಿಂದು ಪ್ರಾಶನನ ಚಿನ್ನದ ಭಸ್ಮಕ್ಕೆ ಸ್ವಲ್ಪ ತುಪ್ಪ ಮತ್ತು ಜೇನುತುಪ್ಪನ ಹಾಕಿ ಅದನ್ನ ಪುಷ್ಯ ನಕ್ಷತ್ರದ ದಿನ ಕೊಡ್ತಾರೆ. ಯಾಕೆ ಪುಷ್ಯ ನಕ್ಷತ್ರ ದಿನಾನೇ ಕೊಡ್ಬೇಕು ಅಂತಂದ್ರೆ, ಪುಷ್ಯ ನಕ್ಷತ್ರ ಅನ್ನುವಂತಹ ಒಂದು ದಿನದಲ್ಲಿ ಯಾವುದೇ ಒಂದು ಮೆಡಿಸಿನ್ ಇರ್ಬೋದು ಅಥವಾ ಯಾವುದೇ ಒಂದು ಔಷಧಿ ಇರ್ಬೋದು, ಆ ದಿನ ಕೊಟ್ರೆ ಅದ್ ಔಷಧಿಯ ಅಬ್ಸಾರ್ಪ್ಷನ್ ದೇಹಕ್ಕೆ ಚೆನ್ನಾಗಾಗತ್ತೆ ಅಂತ ಪುಷ್ಯ ನಕ್ಷತ್ರದ ದಿನ ಕೊಡ್ತಾರೆ. ಇದು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ದಿನಕ್ಕೆ ಒಮ್ಮೆ ಈ ಪುಷ್ಯ ನಕ್ಷತ್ರ ಬರುತ್ತೆ. ಆ ಪುಷ್ಯ ನಕ್ಷತ್ರದ ದಿನ ಈ ಒಂದು ಸ್ವರ್ಣ ಬಿಂದು ಪ್ರಾಶನನ ಹಾಕ್ಸಿದ್ರೆ ತುಂಬಾ ಒಳ್ಳೇದು, ಮಕ್ಕಳಿಗೆ ತುಂಬಾ ಒಳ್ಳೇದಾಗತ್ತೆ ಅನ್ನುವಂತಹ ನಂಬಿಕೆ ಆಯುರ್ವೇದದ ಪ್ರಕಾರ ಇದೆ. ಅಂಡ್ ಅದೇ ರೀತಿ ಇದನ್ನ ನಡೆಸ್ಕೊಂಡು ಸಹ ಬಂದಿದ್ದಾರೆ. ಇದು ಹಾಕಿಸಿರುವಂತಹ ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಒಳ್ಳೇದೇನೆ ಆಗಿದೆ. ಯಾವ ರೀತಿ ಒಳ್ಳೇದಾಗಿದೆ ಅಂತಂದ್ರೆ, ಈ ಸ್ವರ್ಣ ಬಿಂದು ಪ್ರಾಶನ ಮಕ್ಕಳಿಗೆ ಹಾಕ್ಸೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದ್ರೆ, ಈ ಒಂದು ಸ್ವರ್ಣ ಬಿಂದು ಪ್ರಾಶನದಲ್ಲಿ ನಾನು ಆಲ್ರೆಡಿ ಹೇಳ್ದ ಹಾಗೆ ಮೆಟಲ್, ಚಿನ್ನದ ಅಂದ್ರೆ ಮೆಟಲ್ ಅಂತಂದ್ರೆ ಚಿನ್ನ, ಚಿನ್ನ is also one of the metal ಅಲ್ವಾ. ಸೊ ಆ ಮೆಟಲ್ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೇದು. ಯಾವ ರೀತಿ ಒಳ್ಳೇದು ಅಂತಂದ್ರೆ, ಮಕ್ಕಳಿಗೆ ಈ ಸ್ವರ್ಣ ಬಿಂದು ಪ್ರಾಶನ ಹಾಕ್ಸೋದ್ರಿಂದ ಮೇಧ, ಅಗ್ನಿ ಬಲವರ್ಧನರಾಗ್ತಾರೆ ಅಂತ. ಅಂತಂದ್ರೆ ಮೇಧ ಅಂತಂದ್ರೆ ಬುದ್ಧಿಶಕ್ತಿ, ಕಾಗ್ನಿಟಿವ್ ಡೆವಲಪ್ಮೆಂಟ್, ಬ್ರೈನ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಾಗತ್ತೆ ಅಂತ. ಅದಾದ್ಮೇಲೆ ಮಕ್ಕಳಿಗೆ ಮೆಮೊರಿ ಪವರ್ ಚೆನ್ನಾಗಿರುತ್ತೆ, ಗ್ರಾಸ್ಪಿಂಗ್ ಅಂತಂದ್ರೆ ಕಲಿಕೆ ತುಂಬಾ ಚೆನ್ನಾಗಾಗುತ್ತೆ. ಅಂದ್ರೆ ಏನೇ ಹೇಳ್ಕೊಟ್ರು ಇರ್ಬೋದು ಅಥವಾ ಏನೇ ನೋಡಿದ್ರು ಇರ್ಬೋದು, ಮಕ್ಕಳ ಕಲಿಕೆ ತುಂಬಾ ಚೆನ್ನಾಗಾಗುತ್ತೆ, ಮೆಮೊರಿ ಪವರ್ ತುಂಬಾ ಚೆನ್ನಾಗಿರುತ್ತೆ ಮತ್ತು ಮಕ್ಕಳ ಗ್ರಾಸ್ಪಿಂಗ್ ಸ್ಕಿಲ್ ಚೆನ್ನಾಗಿರುತ್ತೆ ಅಂತ ಈ ಮೇಧ ಅಂತ ಈ ರೀತಿ ಹೇಳ್ತಾರೆ. ಅಂಡ್ ಅಗ್ನಿ ಅಂತಂದ್ರೆ ಮಕ್ಕಳಿಗೆ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಕಾನ್ಸ್ಟಿಪೇಷನ್ ಇರ್ಬೋದು ಅಥವಾ ಮೋಷನ್ ಪ್ರಾಬ್ಲಮ್ ಇರ್ಬೋದು ಅಥವಾ ಬೋವೆಲ್ ಸಿಸ್ಟಮ್ ಪ್ರಾಬ್ಲಮ್ಸ್ ಇರ್ಬೋದು, ಯಾವುದೇ ರೀತಿ ಮಕ್ಕಳಿಗೆ ಬರೋದಿಲ್ಲ. ಅಗ್ನಿ ಚೆನ್ನಾಗಿದೆ ಅಂದ್ರೆ ಅಂದ್ರೆ ಹೊಟ್ಟೆಯಲ್ಲಿ ಅಗ್ನಿ ಚೆನ್ನಾಗಿದ್ರೇನೆ ಮಕ್ಕಳಿಗೆ ಮಕ್ಕಳಿಗೆ ಇರ್ಬೋದು ಅಥವಾ ದೊಡ್ಡವ್ರಿಗೂ ಇರ್ಬೋದು. ಸೊ ಅಗ್ನಿ ಚೆನ್ನಾಗಿದೆ ಅಂತಂದ್ರೆ ಅವರಿಗೆ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ ಅಂತ. ಸೊ ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಯಾವುದೇ ಬರಬಾರ್ದು ಅಂತಂದ್ರೆ ಅಗ್ನಿ ಚೆನ್ನಾಗಿರ್ಬೇಕು. ಸೊ ಈ ಒಂದು ಸ್ವರ್ಣ ಬಿಂದು ಪ್ರಾಶನದಲ್ಲಿ ಅಗ್ನಿ ಅಂತಂದ್ರೆ ಮೇಧಾ, ಕಾಗ್ನಿಟಿವ್ ಡೆವಲಪ್ಮೆಂಟ್, ಅಗ್ನಿ ಅಂತಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ ಮತ್ತು ಬಲವರ್ಧನ, ಬಲವರ್ಧನ ಅಂತಂದ್ರೆ ಮಕ್ಕಳಿಗೆ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ ಮತ್ತು ಯಾವುದೇ ರೀತಿ ಕಾಯಿಲೆ ಬಂದಾಗ್ಲೂ ಸಹ ಅದನ್ನ ತಡೆದುಕೊಳ್ಳುವಂತಹ ಶಕ್ತಿ ಈ ಒಂದು ಸ್ವರ್ಣಬಿಂದು ಪ್ರಾಶನದಲ್ಲಿದೆ. ಅದಕ್ಕೋಸ್ಕರನೇ ಮೇಧಾ ಅಗ್ನಿ ಬಲವರ್ಧನ ಅಂತಾರೆ. ಮಕ್ಕಳು ಬಲಿಷ್ಠರಾಗ್ತಾರೆ, ಸ್ಟ್ರೆಂತ್ ಬರುತ್ತೆ ಮಕ್ಕಳಿಗೆ. ಯಾವುದೇ ರೋಗ ರುಜಿನಗಳನ್ನ ತಡೆದುಕೊಳ್ಳುವಂತಹ ಶಕ್ತಿ ಈ ಒಂದು ಸ್ವರ್ಣಬಿಂದು ಪ್ರಾಶನದಲ್ಲಿದೆ. ಮತ್ತು ನೆಕ್ಸ್ಟ್ ಬೆನಿಫಿಟ್ಸ್ ಯಾವುದು ಅಂತಂದ್ರೆ, ಮಕ್ಕಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮಕ್ಕಳು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾರೆ. ಮಕ್ಕಳಿಗೆ ಈ ದೈಹಿಕವಾಗಿ ಬೆಳೆಯಲು ದೈಹಿಕವಾಗಿ ಬೆಳೆಯಲು ಎಷ್ಟು ಶಕ್ತಿ ಬೇಕು, ಅದೇ ರೀತಿ ಮಾನಸಿಕವಾಗಿಯೂ ಸಹ ಮಕ್ಕಳಿಗೆ ಬೆಳವಣಿಗೆ ಆಗೋದಕ್ಕೆ ಶಕ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಸ್ವರ್ಣ ಬಿಂದು ಪ್ರಾಶನ ಮಕ್ಕಳಿಗೆ ಕೊಡಿಸೋದ್ರಿಂದ ಈ ಬೆನಿಫಿಟ್ಸ್ ಇದೆ. ಸೊ ನಮ್ಗೆ ಈಗ ಗೊತ್ತಾಯ್ತು ಸ್ವರ್ಣ ಪ್ರಾಶನದಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಮಕ್ಕಳಿಗೆ ಯಾವಾಗಿಂದ ಸ್ವರ್ಣ ಬಿಂದು ಪ್ರಾಶನ ಕೊಡೋದು ಅಂತ, ಹುಟ್ಟಿದ ಮಕ್ಕಳಿಂದ ಹದಿನಾರು ವರ್ಷದ ಹದಿನಾರು ವರ್ಷದ ಮಕ್ಕಳವರೆಗೂ ಕೊಡ್ಬೋದು. ನೀ ಕೇಳ್ಬೋದು, ಹದಿನಾರು ವರ್ಷದ ಮಕ್ ಹದಿನಾರು ವರ್ಷ ಮಕ್ಕಳು ಅಂತಂದ್ರೆ ಹೇಳ್ತಿದ್ರೆ ಹದಿನಾರು ವರ್ಷ ಅಂತಂದ್ರೆ ಮಕ್ಕಳ ಅಂತ. ಹೌದು, ಮಕ್ಕಳ ಒಂದು ಬೆಳವಣಿಗೆ ಹದಿನಾರು ವರ್ಷದವರೆಗೂ ಅವ್ರನ್ನ ಬಾಲ್ಯಾವಸ್ಥೆ ಅಂತಾನೆ ಕರಿತೀವಿ. ಹದಿನಾರು ವರ್ಷ ಆದ್ಮೇಲೆ ಅವರು ಪ್ರೌಢಾವಸ್ಥೆಗೆ ಹೋಗ್ತಾರೆ. ಅದಕ್ಕೋಸ್ಕರ ಹದಿನಾರು ವರ್ಷ ಹದಿನಾರು ವರ್ಷದವರೆಗೂ ನಾವು ಮಕ್ಕಳಿಗೆ ಈ ಒಂದು ಸ್ವರ್ಣ ಬಿಂದು ಪ್ರಾಶನನ ಕೊಡ್ಬೋದು.
ಅದಿತಿ ಮಲ್ಕೊಂಡಿದ್ದಾರೆ, ಅದಿತಿ ತಮ್ಮ ಅಳ್ತಿರೋದು. ಸೊ ಅದಿತಿ ತಮ್ಮ ನಮ್ಮ ನೆಕ್ಸ್ಟ್ ರೂಮಲ್ಲಿ ಇರ್ತಾರೆ. ಸೊ ಅವ್ರು ಅಳ್ತಿರೋದು, ಸ್ನಾನ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಅಳ್ತಿರ್ಬೋದು. So I don't think disturb ಅಂತ ಅನ್ಕೊಳ್ ನನಗೆ ಕೇಳಿಸ್ತಿದೆ ಡಿಸ್ಟರ್ಬೆನ್ಸ್, ನಿಮಗೆ ಕೇಳಿಸ್ತಿದೆಯೋ ಕೇಳಿಸ್ತಿಲ್ವಾ I don't know. I will continue the video.
ಸ್ವರ್ಣಬಿಂದು ಪ್ರಾಶನನ ನಾವು ಮಕ್ಕಳಿಗೆ ಅವಾಗಲೇ ನಾನು ಹೇಳ್ದ ಹಾಗೆ ಪುಷ್ಯ ನಕ್ಷತ್ರದ ದಿನ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಏನಕ್ಕಂತಂದ್ರೆ ಪುಷ್ಯ ನಕ್ಷತ್ರದ ದಿನ ಯಾವುದೇ ಒಂದು ಮೆಡಿಸಿನ್ ಇರ್ಬೋದು ಅಥವಾ ಯಾವುದೇ ಒಂದು ಔಷಧಿ ಇರ್ಬೋದು, ಅದನ್ನ ದೇಹಕ್ಕೆ ಹೋದಾಗ ಅದರ ಒಂದು ಒಂದು ಪ್ರಾಸೆಸ್ ಏನಿರ್ಬೋದು ಅಥವಾ ಅದರ ಒಂದು ಶಕ್ತಿ ತುಂಬಾ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ದೇಹ ಅನ್ನುವಂತಹ ಕಾರಣಕ್ಕೆ ಇದು ಆಯುರ್ವೇದದ ಪ್ರಕಾರ ನಡೆಸ್ಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಸೊ ಇದು ಆಯುರ್ವೇ ಇದು ಇದಾಗಿತ್ತು. ಸೊ ಇಶ್ ಇಲ್ಲಿವರೆಗೂ ನಾವು ತಿಳ್ಕೊಂಡ್ವಿ ಸ್ವರ್ಣಬಿಂದು ಪ್ರಾಶನ ಅಂತಂದ್ರೆ ಏನು, ಅದನ್ನ ಏನಕ್ಕೆ ಕೊಡಬೇಕು, ಏನ್ ಕೊಟ್ರೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ಯಾವಾಗ ಕೊಡಬೇಕು ಅಂದ್ರೆ ಯಾವ ವಯಸ್ಸಿನ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನ ಕೊಡಬೇಕು ಅಂತ ನಾವು ತಿಳ್ಕೊಂಡ್ವಿ. ಈಗ ನಾವು ಫ್ರೀಕ್ವೆಂಟ್ಲಿ ಆಸ್ಕ್ ಕ್ವೆಶ್ಚನ್, ನನಗೆ ಕಮೆಂಟ್ಸ್ ಅಲ್ಲಿ ಇರಬಹುದು ಅಥವಾ ಡಿ ಎಮ್ಸ್ ಅಲ್ಲಿ ಇರಬಹುದು, ಸಾಕಷ್ಟು ಸ್ವರ್ಣಬಿಂದು ಪ್ರಾಶನದ ಬಗ್ಗೆನೇ ನನಗೆ ಜಾಸ್ತಿ ಈ ರಿಲೇಟೆಡ್ ಕ್ವೆಶ್ಚನ್ ಬಂದಿದೆ. ಅದನ್ನ ನಾನು ಅಡ್ರೆಸ್ ಮಾಡ್ತಾ ಇದ್ದೀನಿ.